ಹಾಯ್ ಫ್ರೆಂಡ್ಸ್, ನಮಸ್ತೆ. ಹೇಗಿದ್ದೀರಾ ಎಲ್ಲರೂ? ಸೊ ಈ ವ್ಲಾಗು ರಾಮನವಮಿಯ ಹಿಂದಿನ ದಿವಸದ ವಿಡಿಯೋ. ಸೊ ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಕಂಟಿನ್ಯೂ ಆಗಿ ವಿಡಿಯೋ ನೋಡಿ. ರಾಮನವಮಿ ಹಿಂದಿನ ದಿವಸ ನಾವು ಇಲ್ಲೇ ನಮ್ಮೂರೊಳಗೆ ಇರೋ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿದ್ವಿ. ಅಂದರೆ ಮರಮನಹಳ್ಳಿ ಒಳಗೇ ಈ ದೇವಸ್ಥಾನ ಐತಿ. ತುಂಬ ದೊಡ್ಡದು, ಪುರಾತನ ಕಾಲದ ಇರೋದ್ರಿಂದ ಇಲ್ಲಿ ಆಂಜನೇಯ, ರಾಮ, ಲಕ್ಷ್ಮಣ, ಸೀತೆ ಮತ್ತು ಪರಮೇಶ್ವರ, ಇವು ಮೂರು ದೇವಸ್ಥಾನ ಒಂದೇ ದೇವಸ್ಥಾನದೊಳಗೈತಿ.
ಎಲ್ಲಿ ಹಾಕ್ತೀರಿ? ನಾನು ಹೇಳಿದೆ ಸ್ಕೂಟಿ ತಗೊಂಬಿಡ್ರಿ ಅಂತ ಹೇಳಿ.
ಆಂಜನೇಯ, ನಾಣಿಕೇರಿ ಆಂಜನೇಯ ಅಂತ ಹೇಳ್ತಾರೆ. ಇದು ನಮ್ಮ ಕುಲದೇವರು. ಜಾತ್ರೆ ದಿನ ಅಂತ ಸಿಕ್ಕಾಪಟ್ಟೆ ಗಲಾಟೆ ಇರುತ್ತಿಲ್ಲಿ. ಸೊ ಅದಕ್ಕೆ ನಾವು ಇವತ್ತೇ ದರ್ಶನ ಮಾಡೋಣ ಅಂತ ಬಂದಿದ್ವಿ.
ಹೊರಗಡೆ ಹೋಗ್ಬೇಕಂತ. ಅಲ್ಲಿ ಇಟ್ಕೊಂಬಿಡು. ಕೊಟ್ರಿ ಬಾಳೆಹಣ್ಣು.
ಎಲ್ಲ ಚೇಂಜ್ ಮಾಡ್ರಪ್ಪಾಜಿ. ಎಲ್ಲ ನೋಡ್ಬೋದು ಇಲ್ಲಿ ಎಷ್ಟೆಲ್ಲ ವೆರೈಟಿ ಫುಡ್ನ ವ್ಯವಸ್ಥೆ ಮಾಡಿದಾರೆ ಅಂಥೇಳಿ. ಬಟ್ ನಾವು ಊಟ ಮಾಡೋಕೆ ಹೋಗಲಿಲ್ಲ, ಸ್ವಲ್ಪ ಹೊರಗಡೆ ಹೋಗ್ಬೇಕಿತ್ತು ನಾವು. ಸೊ ಅದಕ್ಕೆ ಅಲ್ಲಿಂದ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಹೊರಗಡೆ ಬಂದ್ವಿ.
ನೀವು ಈ ನೆಟ್ ಬಿಚ್ಚಬೇಕು. ಅದನ್ನ ಎಷ್ಟು ಚಂದ ಕಟ್ಟಿಬಿಟ್ರ ಅದನ್ನು ಮನೆ ಮುಂದೆ ಅಸಹ್ಯ. ಪ್ರಿಯಾ, ಇಲ್ಲಿ ನಿಂತ್ಕೊ ನೀನು, ಬಿಲ್ಡಿಂಗ್ ಮಾಡು.
ಬರಂಗೇ ಇಲ್ಲ, ಅಪರೂಪಕ್ಕೆ ಬರ್ತಾವ ಬಾಲ್ಗಳು. ನೋಡಕ್ ಬರಲ್ಲ ಕ್ರಿಕೆಟ್.
ಬಾಲಿಂಗ್ ಮಾಡೋದು ಕಲಿಪಮ್ಮ.
ಕ್ರಿಕೆಟ್ ಬಾಲ್ ಬ್ಯಾಟ್ ಹಿಡಿಯಕ ಬರಲ್ಲ ನನಗೆ.
ನಾವು ಸಣ್ಣವರಿದ್ದಾಗ ಆಡ್ತಿದ್ವಿ ನೋಡು ಪ್ರಿಯಾ.
ಹಂಗ
ಓಡೋದಲ್ಲಿ.
ಮ್ಯಾಲ ಆಡ್ಬೇಕು.
ಬೋಲ್ ಇವರು ಫೀಲ್ಡರ್ ಸರಿಯಿಲ್ಲ.
ಪಾಪ ಅವನು ಪಾಪ ಬ್ಯಾಟ್ಮನ್ನ ಬಂದು ತೊಗೊಂಡು ಹೋಗ್ಬೇಕು ಬಾಲ್ನ. ಪ್ರಿಯ ಹೋಗಿ ನೀನಲ್ಲಿ, ನೀ ಬಾಲ್ ಕೊಡತ್ತಿಲ್ಲ ನೀನು.
ಬೌಲರ್ ಕರೆಕ್ಟ್ ಅಲ್ಲ.
ಏ ಬಾಲರ್ ಕರೆಕ್ಟ್ ಅದಾರ.
ನಾನು ನಿನ್ನ ಗಿಡಕ್ಕೆ ಏನೋ ಮಾಡ್ತಾನ.
ನನ್ನ ಗಿಡ ಹೋಯ್ತಲ್ಲೇ.
ಏಯ್, ನೀ ಹೊರಗೇನ ಬಾ, ಒಳಗೇನ ಹೋಗು.
ಬ್ಯಾಟ ಹೋಗ್ದಿ ಮತ್ತೆ ನಿಮ್ಮ ಅಪ್ಪಗೆ ನೀನು.
ಒಬ್ರು ಮುಟ್ ನೋಡು.
ಔಟ್.
ಕಾಣಲ್ಲ.
ಆಡ್ಬರ್ರಿ, ಆಡ್ತಾನ ಪಪ್ಪ. ಔಟ್ ಆಗಲ್ಲ ಆಮೇಲೆ ಪಿಂಟು ನಿನಗೆ ಹಾಕಿ ಹಾಕಿ ವೇಸ್ಟ್ ಆಗ್ತದ ನೋಡ.
ಬ್ಯಾಟಿಂಗ್ ಮಾಡ್ಕಿಂತ ಬಾಲಿಂಗ್ ಮಾಡ್ತೀನಿ.
ಕ್ಯಾಚ್ ಹಿಡಿತಾನ ಮಗ ಅಂತ ಕೊಡತಾನ. ಔಟ್ ಪಪ್ಪ, ಔಟ್ ಔಟ್ ಪಪ್ಪ ಔಟ್. ರಾಕಿ ನೀನ್ ಆಡೋಗ ಪುಟ. ಪಾಪು ಲೋಕಿ ಹೋಗ್ ಮಗ, ನೀನ್ ಆಡೋಗ. ಪಿಂಟು ಓಡ್ ಬಂದು ಕ್ಯಾಚ್ ಹಿಡಿಬೇಕು ನೀನು. Rocky catch, catch Rocky, catch Rocky, Rocky catch, catch Rocky, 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 catch Rocky, come on come on come on, come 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 come. ನೀ ಫೀಲ್ಡಿಂಗ್ ಮಾಡ್ಬಿಡ್ರಿ ರಾಕಿ ನೀನ. Catch Rocky, catch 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 catch. Good boy, good boy, good boy. ನೋಡು ನನ್ನ ಮಗ ಎಷ್ಟು ಚೆನ್ನಾಗಿ ಫೀಲ್ಡಿಂಗ್ ಮಾಡ್ತಾನೆ ನೋಡು.
ಫೀಲ್ಡಿಂಗ್ ಎಲ್ಲ ಕಾಲ್ ಮಾಡ್ತಾನೆ.
Good boy, good boy.
Ball ಕೊಡಪ್ಪ.
ಆಡ ಹೋಗ್ Rocky, catch Rocky, catch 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 Rocky, catch Rocky, catch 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 catch. ಪುಟ ಕ್ಯಾಚ್ ಕಂದ. ರಾಕಿ ಕ್ಯಾಚ್ ಪಪ್ಪ. ಸಿಕ್ಕೊಡ್ತವನಿಗೆ. ಹಂಗೆ ಆಡಮ್ಮ. ಓ ಬರುತ್ತಲ್ಲಮ್ಮ, ಆಡಕ್ ಬರಲ್ಲ ಅಂತ ಹೇಳ್ತೀಯ. ವಾಪಸ್ ತಾನ ಔಟ್ ಅಲ್ಲ.
ಸ್ಪಿನ್ ಬಾಲ್ ಹಾಕತ್ತೀನಿ ಲೋಕ.
ಕ್ಯಾಚ್.
ಅಡ್ಡ ಬಿಡ್ಬೇಕು ಲೋಕ ಸಾಕು.
ರಾಕಿ ಕ್ಯಾಚ್ ಪುಟ. ಅಲ್ಲಿ ಹೋಗಲ್ಲಿ, ನಿನ್ನ ಬದ್ಲಿ ಬೇರೆದವ್ರು ಆಡ್ತಿದಾರ. ಏ ಬಂದ ಬಿಡ, ನಮ್ಮ ಇವನ್ ಬಂದ್ಬಿಡ.
ರೊಕ್ಕಿ ಬರ್ಲ.
ಅವನ್ ಕರ್ಕೋರಿ ನೀವು, ಎಲ್ಲೆಲ್ಲಿ ಬಾಲ್ ಬಿಡಲ್ಲ ಅವನ. ರಾಕಿ ಕ್ಯಾಚ್ ಪುಟ, ಬಾಲ್ ಕ್ಯಾಚ್ ಮಾಡ್ಕೊಂಡು. Catch out, catch out. ಹೋಗಿ ವಾಪಸ್ ಅಂತ ಅದ ಕೆಳಗೆ ಹೋಯ್ತಾನ ಅನ್ಕೊಂಡೆ. ಔಟ್ ಬಾ ನೀನು, ಮುಗೀತ್ ಕತೆ.
ಡೈಲಿ ಊಟ ಎಲ್ಲ ಮುಗಿದ್ಮೇಲೆ ಸ್ವಲ್ಪ ಹೊರಗಡೆ ವಾಕ್ ಮಾಡ್ತೀವಿ ನಾನು ನಮ್ಮ ಮನೆಯವರು. ಸೊ ಮಕ್ಕಳು ಬಂದು ಜಾಯ್ನ್ ಆಗ್ತಾರೆ. ನೀವು ನೋಡ್ಬೋದು ಅವ್ರ ಅಪ್ಪನ ಜೊತೆ ಹೇಗೆಲ್ಲ ಆಟ ಆಡಿದರು ಅಂಥೇಳಿ. ಸೊ ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತೀನಿ. ಸೊ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಾ ಇದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.